ಕರ್ನಾಟಕ ಸಮಸ್ತ ಜನತೆಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳು. ಸೆಪ್ಟೆಂಬರ್ ಹದಿನೈದನೇ ತಾರೀಕು ವಿಶ್ವ ಪ್ರಜಾಪ್ರಭುತ್ವ ದಿನವನ್ನು ಪ್ರಪಂಚಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಪ್ರಜಾಪ್ರಭುತ್ವ ಅನ್ನೋದು ಜನರ ಪರವಾಗಿ ಮತ್ತು ಅಭಿವೃದ್ಧಿಯ ಪರವಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಒಂದು ಬಲವಾದಂಥ ಆಡಳಿತದ ವ್ಯವಸ್ಥೆ. ಈ ಆಡಳಿತ ವ್ಯವಸ್ಥೆ ಬಲಪಡಿಸೋದ್ರ ಮುಖಾಂತರ ಪ್ರಪಂಚದ ಎಲ್ಲ ಸಾಮಾನ್ಯ ಜನರಿಗೆ ಅವರು ಬದುಕುವಂಥ ಮತ್ತು ದುಡಿಯುವ ಹಕ್ಕು ಲಭ್ಯ ಆಗಬೇಕು, ಜೀವನ ಉತ್ತಮವಾಗಿರಬೇಕು, ಸಾಮರಸ್ಯ ಮತ್ತು ಸೌಹಾರ್ದತೆ ಬದುಕಿರಬೇಕು ಅಂತಕ್ಕದ್ದು ದೊಡ್ಡ ಕಲ್ಪನೆಯೇ ಪ್ರಜಾಪ್ರಭುತ್ವದ ವ್ಯವಸ್ಥೆ. ಈ ವ್ಯವಸ್ಥೆ ಭಾರತ ದೇಶದಲ್ಲಿ ಬುದ್ಧನ ಕಾಲದಿಂದನೂ ಇತ್ತು. ಕ್ರಮೇಣವಾಗಿ ಬ್ರಿಟಿಷರ ಆಳ್ವಿಕೆಯಿಂದ ಗಾಂಧೀಜಿಯವರು ನಾಯಕತ್ವ ನೀಡಿ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ರು. ಅದರಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್ರವರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಡಿದು ಅನೇಕ ಜನ ಮಹನೀಯರು ತ್ಯಾಗ ಬಲಿದಾನದಿಂದ ನಮಗೆ ಪ್ರಜಾಪ್ರಭುತ್ವ ಆಡಳಿತವನ್ನು ಜಾರಿ ಬರಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಪ್ರಪಂಚದಲ್ಲೇ ಶ್ರೇಷ್ಠವಾದಂಥ ಸಂವಿಧಾನವನ್ನು ಒದಗಿಸ್ಕೊಟ್ಟಿದ್ದಾರೆ. ಈ ಆಡಳಿತ ವ್ಯವಸ್ಥೆಯಿಂದ ಜನರಿಂದ ಜನರಿಗಾಗಿ ಜನರಿಗೋಸ್ಕರನೇ ಇರ್ತಕ್ಕಂಥ ಒಂದು ಆಡಳಿತ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆಯಲ್ಲಿ ಎಲ್ಲ ಧರ್ಮಗಳು, ಎಲ್ಲ ಭಾಷೆ, ಸಮುದಾಯಗಳು, ಪ್ರಾಂತ್ಯಗಳು ಸೋದರರಂತೆ ಬದುಕಬೇಕು ಅಂತಕ್ಕಂಥದ್ದು ನಮ್ಮ ರಾಜ್ಯಾಂಗದ ಸಂವಿಧಾನದ ಮೂಲ ಆಶಯ ಮತ್ತು ಅದರ ಗುರಿ. ಕ್ರಮೇಣವಾಗಿ ಕಾಲಕಾಲಕ್ಕೆ ಮತೀಯವಾದ, ಕೋಮುವಾದ, ಜಾತಿ ಮತ್ತು ಧರ್ಮಾಂಧತೆಯ ಕ್ರೋಧಗಳು ಹೆಚ್ಚಾಗಿ ಪ್ರಜಾಪ್ರಭುತ್ವದ ಮೇಲೆ ಮತ್ತು ಸಂವಿಧಾನದ ಮೇಲೆ ಕಾಲಕಾಲಕ್ಕೆ ದಾಳಿಯನ್ನು ನಡೆಸಿ ನಮ್ಮ ಜನರ ಪರವಾಗಿರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ದುರ್ಬಲಗೊಳಿಸ್ತಕ್ಕಂಥ ಪ್ರಯತ್ನಗಳು ನಡೆಯುವಂಥ ಈ ಕಾಲದಲ್ಲಿ ಎಲ್ಲ ಪ್ರಜಾಪ್ರಭುತ್ವವಾದಿಗಳು ಅಭಿವೃದ್ಧಿಯ ಪರವಾಗಿ, ಜನತೆಯ ಪರವಾಗಿ, ಜನರಿಗೋಸ್ಕರ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ಈ ಒಂದು ಕ್ರೂರ ಶಕ್ತಿಗಳು ಯಾವುದೇ ಕಾಲಕ್ಕೆ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೇಲೆ ದಾಳಿ ನಡೆಸಲಿಕ್ಕೆ ಅವಕಾಶ ಕೊಡದೇ ಇದ್ದ ರೀತಿಯಲ್ಲಿ ಇವತ್ತಿನ ಈ ದಿನದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸೆಪ್ಟೆಂಬರ್ ಹದಿನೈದು ತಾರೀಕು ಬೀದರ್‌ನಿಂದ ಚಾಮರಾಜನಗರ ಸೇರಿ ಸುಮಾರು ಎರಡು ಸಾವಿರ ಕಿಲೋಮೀಟರ್ ಉದ್ದದ ಈ ರಸ್ತೆ ಉದ್ದಕ್ಕೂ ಮಾನವ ಸರಪಳಿಯನ್ನು ಮಾಡಿ ಎಲ್ಲ ಜನರು, ಎಲ್ಲ ಸಮುದಾಯಗಳು, ಎಲ್ಲ ಭಾಷಿಕರು, ಎಲ್ಲ ಧಾರ್ಮಿಕರು, ಧರ್ಮದ ಧಾರ್ಮಿಕ ಸಂಸ್ಥೆಗಳು ಮತ್ತು ಎಲ್ಲ ರಾಜಕೀಯ ಪಕ್ಷದ ಕಾರ್ಯಕರ್ತರ ಮುಖಂಡರು ಈ ಮಾನವ ಸರಪಳಿಯನ್ನು ಸೇರಿಸೋದ್ರ ಮುಖಾಂತರ, ಮಾನವ ಸರಪಳಿಯಲ್ಲಿ ಭಾಗವಹಿಸೋದ್ರ ಮುಖಾಂತರ ಪ್ರಪಂಚದಲ್ಲೇ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದಂಥ ಭಾರತದ ಹಿರಿಮೆಯನ್ನು, ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು, ಶ್ರೇಷ್ಠ ಸಂವಿಧಾನವನ್ನು ರಕ್ಷಣೆ ಮಾಡಿ ಅದು ಜಾ ಜಾರಿಯಾಗಿ ಪ್ರಜಾಪ್ರಭುತ್ವದ ಆಡಳಿತ ಬಲಗೊಳ್ಳಲಿಕ್ಕೆ ಜನರು ಸ್ವಯಂ ಪ್ರೇರಿತರಾಗಿ ಶಕ್ತಿಯುತವಾಗಿ ಪ್ರಜಾಪ್ರಭುತ್ವವನ್ನು ಕಟ್ಟಲಿಕ್ಕೆ ಭಾಗವಹಿಸಬೇಕು ಅಂತ ಹೇಳಿ ನಾನು ಹದಿನೈದನೇ ತಾರೀಕು ಸೆಪ್ಟೆಂಬರ್ ಹದಿನೈದಕ್ಕೆ ಮರಿದೇನೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನಕ ಬೀದರ್‌ನಿಂದ ಚಾಮರಾಜ ತನಕ ಏರ್ಪಡ್ತಕ್ಕ ಮಾನವ ಸರಪಳಿಯಲ್ಲಿ ಎಲ್ಲರೂ ಭಾಗವಹಿಸಬೇಕು. ಅಂದಿನ ದಿನ ಸುಮಾರು ಹತ್ತು ಲಕ್ಷ ಸಸಿಗಳನ್ನು ನೆಡುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ಗಿಡಗಳನ್ನು. ಯಾಕೆಂದರೆ ಕಾಡು ಉಳಿದ್ರೆ ನಾಡು ಉಳಿತದೆ. ಸೊ ಹೀಗಾಗಿ ಅಂಥ ಒಂದು ಜನಪರವಾದಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ. ನಾಡಿನ ಸಮಸ್ತ ಜನರು ನೀವೆಲ್ಲೇ ಇರಲಿ, ಯಾವ ಭಾಗದಲ್ಲೇ ಇರಲಿ, ಯಾವ ಊರವರೇ ಆಗಿರಿ, ಈ ಪ್ರಜಾಪ್ರಭುತ್ವದ ಪರವಾಗಿ ನಿಮಗೆ ಚಿಂತನೆ ಇದ್ದರೆ, ಇದು ಬಲಪಡಿಸ್ಬೇಕು ಅಂತ ನಿಮ್ಗೆ ಅನಿಸಿದ್ರೆ, ನೀವೆಲ್ಲರೂ ಈ ಮಾನವ ಸರಪಳಿಯ ಒಂದು ಈ ಜೋಡಣೆಯಲ್ಲಿ ನೀವು ಕೈ ಜೋಡಿಸಿ, ನೀವು ಭಾಗವಹಿಸಿ ಅಂತೇಳಿ ನಾನು ಅತ್ಯಂತ ವಿನಯದಿಂದ ಸಮಸ್ತ ನಾಡಿನ ಜನರನ್ನು ನಾನು ಪ್ರಾರ್ಥನೆ ಮಾಡ್ತೇನೆ. ಈ ಒಂದು ಪ್ರಜಾಪ್ರಭುತ್ವ ಚಳುವಳಿಯನ್ನು ಬಲಪಡಿಸಬೇಕು, ಸಂವಿಧಾನಬದ್ಧವಾದಂಥ ಆಡಳಿತವನ್ನು ಗಟ್ಟಿಗೊಳಿಸಬೇಕು ಅಂತ ಹೇಳಿ ನೀವೆಲ್ಲರೂ ಕೂಡ ಈ ಒಂದು ಮಾನವ ಸರಪಳಿಯ ಜೋಡಣೆಯಲ್ಲಿ ನಿಮ್ಮ ಕೈಗಳನ್ನು ಜೋಡಿಸ್ಬೇಕು ಅಂತ ಹೇಳಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ.